ಜೋಳ.
ಜೋಳ ಫೋಟೋ ಮಾಡ್ತಾರೆ ಅಪ್ಪ, ಹಾಕು ಫೋಟೋ ಮಾಡ್ಕೊತೈತೆ ನಮ್ಮಪ್ಪ.
ಹ್ಞೂ,
ಕೊಡು ಹಾಕ್ತೀನಿ, ಕೊಡು ಹಾಕ್ತೀನಿ. ನಂಗೆ ಈ ಮರಿ ಇಷ್ಟ.
ಹತ್ಕಲ್ಲ ಹತ್ಕಲ್ಲ ಹತ್ತ ಮಾಡೋದು ದೊಡ್ಡದ್ಗೆ.
ಈಗ ಹಾಕು, ನಾನು ಅದು ಹಾಕು.
ಇವೆರಡು ಮುನಿಯಪ್ಪನ ಕಟ್ಟಾಗೋಯ್ತವೆ.
ದೊಡ್ಡತ್ತು ಮಾಡ್ಬೇಕು ಅದಕ್ಕೆ.
ನಂಗೆ ಭಯ ಗುದ್ದುತ್ತದೆ.
ಮತ್ತೆ ಸೈಡಿಗೆ ನಿಂತ್ಕೊ.
ಮತ್ತು ಭಯ ಆದರೆ ಸೈಡಿಗೆ ನಿಂತ್ಕೊ.
ಅಪ್ಪ ಇದು ಎಳಿತೈತೆ ಕಣಪ್ಪ.
ಇಳಿ ಇಳಿ.
ಹ್ಞೂ,
ಏ ಯಾವಳದು? ಏ ಚಿಕ್ಕ ಮರಿಗೆ ಹಾಕೊಂಡಿದ್ದೆ. ಅಪ್ಪ ನನ್ ತೆಗಿಯಪ್ಪ.
ತೆಗ್ದಿ. ಜೋಳ ಹಾಕಲ್ವಾ
ಹಾಂ ಹಾಂ ತಿನ್ನಲ್ಲ.
ಆ ಕಡೆದು?
ಈ ಕಡೆದು ಜೋಳ ತಿನ್ನಲ್ಲ, ನೋಡ್ತೀನಿ ಒಬ್ಬ ತಿಂತೀನಿ.
ಹುಳ್ಳಿಕಾಳು, ಹುಳ್ಳಿಕಾಳು ತಿಂತದೆ ಇದ್ರೆ.
ನೋಡಪ್ಪ, ಇದು ಪಾಪ ತಾನೆ.
ಹ್ಞೂ
ಅಜ್ಜಿ ಅಪ್ಪ ಇದು, ಅಪ್ಪ ಇದು ಅದು ಸತ್ತೋಯ್ತೇನೋ ಮರಿ ಇರೋದು ಯಾಕೆ?
ಹ್ಞೂ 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 ಅದು ಬ ಅವತ್ತು ಬದನೆಕಾಯಿ ತಿಂದ್ಬಿಟ್ಟು ಸತ್ತೋಯ್ತು.
ಬನ್ನಿಕಾಯಿ ಯಾಕೆ ತಿಂತು?
ಗೊತ್ತಿಲ್ಲ.
ಬನ್ನಿಕಾಯಿ ತಿಂತ
ಹ್ಞೂ,
ಹ್ಞೂ
ಯಾಕೆ?
ಬದನೆಕಾಯಿ ತಿಂತು
ಯಾಕೆ ಕೊಟ್ರು?
ಕೊಟ್ಟು ತಿನ್ಲಿ ಅಂತ ಬದನೆಕಾಯಿ ಒಳಗಡೆ ನುಂಗ್ಬಿಟ್ಟು ನೋಡಿ ಅದು ಗಂಟೆ
ಹ್ಮ್ ಹ್ಮ್ ಹ್ಮ್
ಅದು ತಿನ್ಲಿವಲ್ಲ,
ಸಿಕ್ಕಾಕೊಬಿಟ್ಟು
ಹ್ಮ್
ತಿಂತಾ ಇಲ್ಲ ಅದು.
ಸತ್ತೋಯ್ತಾ?
ಅದು ಬೆದರ್ತದೆ ಬೆದರ್ತದೆ
ಹಾಂ ಹಾಂ,
ತಿನ್ಲಿಲ್ಲ.
ನೋಡಿ ತಿನ್ಕತು ತಿನ್ಕತ್ತೆಲ್ಲ.
ಅದನ್ನೇ ತೆಗಿಯಪ್ಪ, ಇದು ತಿನ್ಬೇಡ ಬಂದ್ಬಿಡ್ತೀನಿ ಹಂಗೆ.
ಹ್ಞೂ ಹ್ಞೂ
ಕೊಡ್ಬಿಡ್ತದೆ ಅಲ್ಲಿ
ನೀನು ನಾಡು ತಿಂತಿಲ್ಲ ಅಲ್ಲಿ.
ತಿನ್ನಲ್ಲ ಬಿಡಿದ್ದು.
ಅಪ್ಪ ಇದು ತಿಂದಿಲ್ಲ ಕಣಪ್ಪ,
ಇತ್ತಾಗೆ ಮಾಡ್ಕೊಂಡು ನಾನು ನೋಡೋಣ, ಇತ್ತಾಗೆ ಮಾಡ್ಕೊ ತಿನ್ಲಿ.
ಹಾಂ ಅದು ಎಳ್ಬಿಡ್ತದೆ ನಮ್ಮ ಎಟ್ಲಿಸಿ ಕತ್ತು ಉದ್ದ
ಹ್ಞೂ, ನೋಡಂಬ. ಹ್ಞೂ, ಎಳ್ಕೊಳ್ಳೋದು ಜಾಸ್ತಿ ಇದು.
ತಿಂತೈತೆ. ಅಪ್ಪ ಇದು ತೆಗಿಯಪ್ಪ, ಅದು ತಿಂತೈತಲ್ಲ.
ಹ್ಞೂ ಹ್ಞೂ
ಅಪ್ಪ ಎಲ್ಲನೂ ಖಾಲಿ ಮಾಡ್ತಪ್ಪ.
ಖಾಲಿ ಮಾಡ್ತಾ?
ಹ್ಞೂ ಎತ್ಕೊಳ್ಳಪ್ಪ.
ಬೇಡ ಬೇಡ, ಇನ್ನೂ ತಿಂತದೆ, ಖಾಲಿ ಮಾಡಲಿ ಫುಲ್ಲು.
ಅದೇ
ಅವೆರಡಿನ ಖಾಲಿ ಮಾಡಿದ. ಅವೆರಡು ಫಸ್ಟೇ ಹಾಕಿದ್ರು.
ಅವೆರಡು ಖಾಲಿ ಮಾಡಿ. ಅಪ್ಪ ಅಪ್ಪ ಎತ್ಕೊಳ್ಳ.
ಹ್ಞೂ, ಬೇಡ, ಎತ್ ಇನ್ನೂ ಕಾಳ ನೋಡು.
ದೊಡ್ಡ ನಮ್ಗೊಂದು
ಹ್ಞೂ ಎತ್ಕೊಳ್ಳೇನ?
ಇದು ಒಳ್ಳೆ ಕಾಲು ತಿಂತದೆ ನೋಡಿ.
ಈ ತಿಂತು ಕಣ.
ಇದು ಮುನಿಯಪ್ಪ ಮುನಿಯಪ್ಪನ್ ಕಟ್ ಮಾಡ್ಬಿಡ್ತಾರೆ ಮಾಮಿಗೆ ಇದು.
ಅಪ್ಪ ತಿಂತು. ಇದೆ ಪಾಪ.
ಅವತ್ತೇ ತಾತ ಹೇಳ್ತು,
ತಿನ್ನು
ಹ್ಞೂ
ಇವೆರಡು ಮುನಿಯಪ್ಪನ್ ಕಟ್ ಮಾಡ್ತಾರೆ,
ತಿನ್ನು
ಹ್ಞೂ
ತಿನ್ನು.
ಅದಕ್ಕೆ ಜಾಸ್ತಿ ಮೇವು ಹಾಕ್ತೀವಿ ಅಂತ.
ಹ್ಞೂ
ಜೋಳ ಹಾಕ್ಲಿ ಇನ್ನೊಂದು.
ಹ್ಞೂ ಬೇಡ ಬೇಡ ಸುಮಾರು ಇಲ್ಲ ಅಲ್ಲಿ.
ಸಾಕ ಮಗ, ಸಾಕ
ಹಾಂ, ಏನು ಹೇಳು?
ಪಾಯ್ತಲ್ಲ.
ಸಾಕು ಜೋಳ. ಒಂದು ಬಟ್ಲ ಹಾಕ್ತೀನಿ.
ಸಾಕು ಬಿಡು. ಹ್ಞೂ
ಅಪ್ಪ ಇನ್ನೊಂಚೂರು ಕಾಲು ಮಾಡ್ಕೊಡು.
ಬೇಡ ಬೇಡ, ಸಾಕು ಸಾಕು.
ಆ
ಬೇಡ ಸುಮ್ಮರು, ಹಾಕ್ಬಿಡು
ಒಲೆ ಹಾಕ್ಬಿಡದ ಆ ಕಡೆ ಸಾಕು.
ಕಡೆ.
ಅಪ್ಪ ಅದ್ ಗುಡಿ ಬರಪ್ಪ.
ಕೊಡಿಲ್ಲ.
ಮತ್ತೆ.